Welcome to economics classes. ನನ್ನ ಹೆಸರು Siddesh ಹುಲ್ಬಾಳಿ ಅಂತ. ಪ್ರಥಮವಾಗಿ ನಾನು ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ, ಇಂದಿನ ವಿಷಯ BA 6 Sem ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ, ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ ಒಂದು ಸಬ್ಜೆಕ್ಟಿನ ಸಿಲೆಬಸನ್ನು ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದು DSC Economics 13 ಇಲ್ಲಿ ಬರ್ತಕ್ಕಂಥ NEP ಸಿಲೆಬಸಲ್ಲಿ ಬರ್ತಕ್ಕಂಥದ್ದು. ಇದು ಏನು BA 6 ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಒಂದು ಪೇಪರ್ ಯಾವುದು? ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ. ಇದರಲ್ಲಿ ಬರ್ತಕ್ಕಂಥ ಒಂದು ಪಠ್ಯಕ್ರಮ ಅಂದ್ರೆ ಇಲ್ಲಿ ಪರಿವಿಡಿಯಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತಗಳು, ಇಂಟರ್ನ್ಯಾಷನಲ್ ಟ್ರೇಡ್ ಥಿಯರೀಸ್ ಅಂತ ಬರ್ತದೆ ಪ್ರಥಮ ಅಧ್ಯಾಯ. ಅದರೊಳಗೆ ಎ ಒಳಗೆ ಅಂತಾರಾಷ್ಟ್ರೀಯ ವ್ಯಾಪಾರದ ಅರ್ಥ ಮತ್ತು ಪ್ರಾಮುಖ್ಯತೆ ಬರ್ತದೆ. ಅದೇ ರೀತಿ ಬಿ ಒಳಗೆ ಆಂತರಿಕ ವ್ಯಾಪಾರ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದ ನಡುವಿನ ವ್ಯತ್ಯಾಸಗಳು ಬರ್ತವೆ, ಅಥವಾ ಅದನ್ನು ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಆಂತರಿಕ ವ್ಯಾಪಾರದಿಂದ ಪ್ರತ್ಯೇಕಿಸುವ ಅಂಶಗಳು ಅಂತ ಬರ್ತದೆ. ಇನ್ನು ಸಿ ಅಂತ ತೆಗೆದುಕೊಂಡ್ರೆ ವ್ಯಾಪಾರ ಸಿದ್ಧಾಂತಗಳು, ಅದ್ರಾಗ ವಾಣಿಜ್ಯ ಪಂಥದವರ ಭಾವನೆಗಳು ಬರ್ತವೆ. ಎರಡನೇದರಲ್ಲಿ ಡಿ ಬರ್ತಕ್ಕಂಥದ್ದು ನಿರಪೇಕ್ಷ ಅಥವಾ ಸಂಪೂರ್ಣ ವೆಚ್ಚ ಅನುಕೂಲತಾ ಸಿದ್ಧಾಂತ ಬರ್ತದೆ. ಇ ಒಳಗೆ ಸಾಪೇಕ್ಷ ವೆಚ್ಚ ಅನುಕೂಲತಾ ಸಿದ್ಧಾಂತ, ಎಫ್ ಒಳಗೆ ಹಾರ್ಬೆಲ್ರವರ ಅವಕಾಶ ವೆಚ್ಚ ಸಿದ್ಧಾಂತ, ಅದೇ ರೀತಿ ಜಿ ಎಕ್ಚರ್ ವೈಲಿನ್ರವರ ಉತ್ಪಾದನಾಂಗ ಸಮೃದ್ಧಿ ಅಥವಾ ಸಂಪನ್ನತೆ ಸಿದ್ಧಾಂತ ಬರ್ತದೆ. ಲಾಸ್ಟ್ ಒನ್ ಎಚ್ ಲಿಯಾಂಟಿಫನ್ ವಿರೋಧಾಭ್ಯಾಸ ಅಂತ ಬರ್ತದೆ. ಇದೇನು ಅಧ್ಯಾಯ ಒಂದಾಯಿತು. ಇನ್ನು ಅದೇ ರೀತಿ ಎರಡನೇ ಅಧ್ಯಾಯ ಬರ್ತಕ್ಕಂಥದ್ದು ವ್ಯಾಪಾರದ ಷರತ್ತುಗಳು ಅಥವಾ ವ್ಯಾಪಾರದ ಕರಾರುಗಳು ಮತ್ತು ವಾಣಿಜ್ಯ ನೀತಿ, terms of trade and commercial policy ಅಂತ ಬರ್ತದೆ. ಇದರಲ್ಲಿ ಎದಲ್ಲಿ ಬರ್ತಕ್ಕಂಥದ್ದು ವ್ಯಾಪಾರದ ಷರತ್ತುಗಳ ಪರಿಕಲ್ಪನೆ ಮತ್ತು ವಿಧಗಳು, ಬಿದಲ್ಲಿ ಬರ್ತಕ್ಕಂಥದ್ದು ವ್ಯಾಪಾರದ ಕರಾರುಗಳನ್ನು ನಿರ್ಧರಿಸುವ ಸಂಗತಿಗಳು, ಸಿ ವಾಣಿಜ್ಯ ನೀತಿ, ಮುಕ್ತ ವ್ಯಾಪಾರ ಮತ್ತು ರಕ್ಷಣಾ ನೀತಿ. ಇನ್ನು ಅದೇ ರೀತಿ ಡಿ ತೆಗೆದುಕೊಂಡ್ರೆ ಸುಂಕಗಳು, ಅದರ ವಿಧಗಳು ಮತ್ತು ಪರಿಣಾಮಗಳು ಬರ್ತವೆ. ಇನ್ನು ಇ ದೇಯಾಂಶಗಳು, ಸಿ ಎಫ್ ಸುರಿ ಮಾರಾಟ ಆ್ಯಂಡ್ ಜಿ ಆರ್ಥಿಕ ಸಂಯೋಜನೆ ಅರ್ಥ ಮತ್ತು ಹಂತಗಳು ಅಂತ ಬರ್ತವೆ. ಇದು ಎರಡನೇ ಅಧ್ಯಾಯ. ಇನ್ನು ಇದರಲ್ಲಿ ಬರ್ತಕ್ಕಂಥದ್ದು ಮೂರನೇ ಅಧ್ಯಾಯ ಪಾವತಿ ಶುಲ್ಕ ಅಥವಾ ಸಂದಾಯ ಶುಲ್ಕ ಮತ್ತು ಬಂಡವಾಳದ ಪ್ರವಹನ, balance of payment and capital flow ಅಂತ ಬರ್ತದೆ. ಇದರಲ್ಲಿ ಒಂದನೇದು ಬರ್ತಕ್ಕಂಥದ್ದು ಪಾವತಿ ಶುಲ್ಕಿನ ಪರಿಕಲ್ಪನೆ ಮತ್ತು ಸಂಯೋಜನಾಂಶ, ಬಿ ಅಲ್ಲಿ ಬರ್ತಕ್ಕಂಥದ್ದು ಪಾವತಿ ಶುಲ್ಕಿನಲ್ಲಿರ್ತಕ್ಕಂಥ ಅಸಮತೋಲನ. ಇನ್ನು ಅದರಲ್ಲಿ ನಂತರದ ಕಂಟಿನ್ಯೂ ಆಗ್ತಕ್ಕಂಥದ್ದು ಸಿ ಒಳಗೆ ವಿದೇಶಿ ವಿನಿಮಯ ದರ ಅರ್ಥ ಮತ್ತು ವಿಧಗಳು, ವಿದೇಶಿ ವಿನಿಮಯದ ದರ ನಿರ್ಧಾರಗಳು, ಇನ್ನು ಕೊಳ್ಳುವ ಶಕ್ತಿ ಸರಿಸಮಾನತಾ ಸಿದ್ಧಾಂತ, ಎಫ್ ಬಂಡವಾಳ ಪ್ರವಹನ, ವಿದೇಶಿ ಹೂಡಿಕೆಯ ಅರ್ಥ ಮತ್ತು ಪರಿಕಲ್ಪನೆ, ಜಿ ವಿದೇಶಿ ಹೂಡಿಕೆಗಳ ರೂಪಗಳು, ಅದೇ ರೀತಿ ಎಚ್ ವಿದೇಶಿ ನೇರ ಹೂಡಿಕೆಯ ಅನುಕೂಲತೆ ಮತ್ತು ಅನಾನುಕೂಲತೆ. ಇದು ಬರ್ತಕ್ಕಂಥದ್ದು ಮೂರನೇ ಅಧ್ಯಾಯ. ಇನ್ನು ಇದರಲ್ಲಿ ಕೊನೆಯ ಅಧ್ಯಾಯ ಬರ್ತಕ್ಕಂಥದ್ದು ನಾಲ್ಕನೇದು ಅಂತಾರಾಷ್ಟ್ರೀಯ ಹಣಕಾಸು ಮತ್ತು ವ್ಯಾಪಾರ ಸಂಸ್ಥೆಗಳು.
International Finance and Trade Institutions ಅಂತ ಬರ್ತದೆ. ಇದರಲ್ಲಿ ಎದಲ್ಲಿ ಬರ್ತಕ್ಕಂಥದ್ದು ಅಂತಾರಾಷ್ಟ್ರೀಯ ಹಣನಿಧಿ, ವಿಶ್ವ ಬ್ಯಾಂಕ್ ಅಥವಾ ಪುನರ್ನಿರ್ಮಾಣ ಮತ್ತು ಅಭಿವೃದ್ಧಿ ಅಂತಾರಾಷ್ಟ್ರೀಯ ಬ್ಯಾಂಕ್. ಬಿ ಸಿದಲ್ಲಿ ಬರತಕ್ಕಂಥದ್ದು ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ ಅಥವಾ ಕೂಟ. ಅದೇ ರೀತಿ ಡಿ ಅಂತಾರಾಷ್ಟ್ರೀಯ ಹಣಕಾಸು ನಿಗಮ. ಇ ಸುಂಕಗಳು ಮತ್ತು ವ್ಯಾಪಾರದ ಮೇಲಿನ ಸಾಮಾನ್ಯ ಒಪ್ಪಂದ. ಆಮೇಲೆ ಎಫ್ ಬರ್ತಕ್ಕಂಥದ್ದು ವಿಶ್ವ ವ್ಯಾಪಾರ ಸಂಘಟನೆ. ಜಿ ಬರ್ತಕ್ಕಂಥದ್ದು ವಿಶ್ವ ವ್ಯಾಪಾರ ಸಂಘಟನೆ ಮತ್ತು ಅಭಿವೃದ್ಧಿಶೀಲ ದೇಶಗಳು. ಈ ರೀತಿಯಾಗಿ ಇದರಲ್ಲಿ ನಾಲ್ಕು ಪ್ರಮುಖ ಅಧ್ಯಾಯಗಳು ಬರ್ತಾವೆ. ಇದರಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ಅಥವಾ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ, ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ ಅಂತ ಕರಿತೀವಿ. ಈ ರೀತಿಯಾಗಿ ನಾ ಕೊಟ್ಟಂಥ ಒಂದು Syllabus ಮಾಹಿತಿ ತಮಗೆ ಉಪಯುಕ್ತ ಅನಿಸಿದ್ರೆ ನಾವು ಪ್ರಥಮವಾಗಿ ಹೇಳಿರ್ತಕ್ಕಂಥದ್ದೇ ಇಲ್ಲಿ ಏನು ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.